ತಕ್ಷಣ ನಿಲ್ಬೇಕು. ನಮಗೆಲ್ರಿಗೂ ಗೊತ್ತಲ್ವಾ, ಊರು ಊರಲ್ಲಿ ಮನೆ ಮನೆಗಳಲ್ಲಿ ಇವತ್ತು ಮಾರಾಟ ನಡೀತಾ ಇದೆ ಅಲ್ವಾ? ಸರ್ಕಾರಕ್ಕೆ ಗೊತ್ತಿಲ್ಲ ಅಂತೀರಾ? ಇದು ಎಲ್ರಿಗೂ ಗೊತ್ತಿದೆ. ಅವ್ರಿಗೆ ನಾವು ಸಾಕಷ್ಟು ಸಲ ಹೇಳಿ ಬಂದಿದ್ದೇವೆ, ಬಾಯಲ್ಲಿ ಪತ್ರ ಕೊಟ್ಟು, ಆ ಜಿಲ್ಲಾಧಿಕಾರಿಗಳ ಮೂಲಕ, ಹೋರಾಟದ ಮೂಲಕ, ಕೇಸ್ ಹಾಕುವ ಮೂಲಕ, ಯಾವ ತರದಿಂದ ಬೇರೆ ಬೇರೆ ರೀತಿಯಿಂದ ಕೇಳ್ತಾನೆ ಇದ್ದೇವೆ. ಆ, ಆದ್ರೆ ಸರ್ಕಾರ ಇದನ್ನ ಕಣ್ಣಿದ್ದು ಕುರುಡ್ರಂಗ ವರ್ತಿಸ್ತಾ ಇದೆ, ಕಣ್ಣಿಲ್ದವ್ರಂಗ ವರ್ತಿಸ್ತಾ ಇದೆ. ನಾವು ಕೇಳಿದ ಎಲ್ಲಾ ಬೇಡಿಕೆಗಳನ್ನ ಕಸಬುಟ್ಟಿಗೆ ಹಾಕ್ತಾ ಇದೆಯೇನೋ ಅನ್ಸ್ತಾ ಇದೆ. ನಮ್ಮ ಕಣ್ಣು ಮುಂದೆನೆ ನಾವು ಲಿಸ್ಟ್ ಕೊಟ್ಟಿರ್ತೇವೆ, ಅವರನ್ನ ಈ ಕಡೆ ಅರೆಸ್ಟ್ ಮಾಡ್ತಾರೆ, ಆ ಕಡೆ ಬಿಡ್ತಾರೆ. ಅದಕ್ಕೆ ನಾವೇನ್ ಕೇಳ್ತಾ ಇದ್ದೇವೆ, ಅದನ್ನ ತಕ್ಷಣ ನಿಲ್ಲಿಸ್ಬೇಕು. ಮಾತ್ರ ಅಲ್ಲ, ಪ್ರತಿ ಹಳ್ಳಿಗಳಲ್ಲಿ ನಮ್ಗೇನು ಒಂದು ಮಹಿಳೆಯರ ಜಾಗೃತ ಸಮಿತಿಯನ್ನ ರಕ್ಷ ರಚನೆ ಮಾಡ್ಬೇಕು, ಅವರು ಆ ರಚಿಸ್ಬೇಕು ಪ್ರತಿ ಹಳ್ಳಿಯಲ್ಲಿ. ಆ ಸಮಿತಿಗೆ ನಾವೇನಂತೇವೆ, ನ್ಯಾಯಾಧೀಶರಿಗೆ ಕೆಲವು ಅಧಿಕಾರ ಕೊಟ್ಟಿರ್ತೇವಲ್ಲ, ಆ ಪೊಲೀಸ್ ಇಲಾಖೆಗೆ ಕೆಲವು ಅಧಿಕಾರ ಕೊಟ್ಟಿರ್ತೇವಲ್ಲ, ಆ ತರದ ಅಧಿಕಾರವನ್ನ ಇಂಥವ್ರನ್ನ ಹಿಡಿದುಕೊಡೋದು, ಯಾರ್ಯಾರು ಅಕ್ರಮ ಮಾರಾಟ ಮಾಡ್ತಾ ಇದ್ದಾರೆ ಅವ್ರನ್ನ ಹಿಡ್ಕೊಡೋದು, ಬೇರೆ ಬೇರೆ ರೀತಿಯ ಅಧಿಕಾರವನ್ನ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಎರಡನೇದು, ನಿಮಗೆಲ್ರಿಗೂ ಗೊತ್ತಿದೆ, ಗ್ರಾಮ ಸಭೆ ನಡೀತಾ ಇದೆಲ್ಲಮ್ಮ ನಮ್ಮ ಊರ ಕಡೆ ಎಲ್ಲ ಗ್ರಾಮ ಸಭೆಗಳು ನಾವು ಭಾಗವಹಿಸ್ತಾ ಇದ್ದೇವ. ಆ ಗ್ರಾಮ ಸಭೆಯಲ್ಲಿ ನಾವೇನು ಕನಿಷ್ಠ ಇಪ್ಪತ್ತು ಶೇಕಡ ಇಪ್ಪತ್ತು ಅಂದ್ರೆ ನೂರಲ್ಲಿ ಇಪ್ಪತ್ತು ಹೆಣ್ಣು ಮಕ್ಕಳು ಭಾಗವಹಿಸಿದ್ದೇವೆ ಅಂತ ಇಟ್ಕೊಳ್ಳೋಣ ಆ ಗ್ರಾಮ ಸಭೆಯಲ್ಲಿ. ಆ ಇಪ್ಪತ್ತು ಹೆಣ್ಣು ಮಕ್ಕಳು ಯಾವುದೇ ತರದ ಮದ್ಯ ಮಾರಾಟದ ಅಂಗಡಿಗಳನ್ನ ನಮ್ಮ ಊರಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಾಕ್ಬೇಕಂದ್ರೆ ಆ ಗ್ರಾಮ ಸಭೆಯಲ್ಲಿ ಆ ಇಪ್ಪತ್ತು ಹೆಣ್ಮಕ್ಳು ಒಪ್ಪಿಗೆ ಕೊಡಬೇಕು. ಬೇಡ ಅಂತ ಹೇಳಿದ್ರೆ ಏನು, ಗ್ರಾಮ ಸಭೆಯಲ್ಲಿ ಅದನ್ನ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಬರೋದಿಲ್ಲ. ನಾವೇ ನಿರ್ಧಾರ ಮಾಡ್ತೇವೆ ಗ್ರಾಮ ಸಭೆಯಲ್ಲಿ. ಯಾರು ನಿರ್ಧಾರ ಮಾಡ್ತೇವೆ? ನಾವು ಹೆಣ್ಮಕ್ಳು. ಅಲ್ಲಿ ಬೇರೆ ಗಂಡ್ಮಕ್ಳು ಇರ್ಬೋದು, ಆದ್ರೆ ಕನಿಷ್ಠ ನೂರಲ್ಲಿ ನೂರು ಜನ ಅಲ್ಲಿ ಸೇರಿದಾರಂದ್ರೆ ಇಪ್ಪತ್ತು ಜನ ಹೆಣ್ಮಕ್ಳಿದ್ದು ಇಲ್ಲಿ ಯಾವುದೇ ತರದ ಮದ್ಯ ಮಾರಾಟದ ಅಂಗಡಿಯನ್ನ ಸರ್ಕಾರ ಹಾಕ್ಬಾರ್ದು, ನಾವೇ ಅದ್ರ ಅಧಿಕಾರ ಕೊಡೋರು ಅಂತ ठराವ್ ಪಾಸ್ ಮಾಡಿದ್ರೆ ಆ ठರಾವನ್ನ ನೀವು ठರಾವಿಗೆ ಏನಂತೀರಿ? ಏನಂತೀರಿ? ठರಾವ್ ಅಂತೀರಾ? ಆ ठರಾವಿಗೆ ಸರ್ಕಾರ ಪರಮಾಧಿಕಾರ ಅಂದ್ರೆ ಅದಕ್ಕೆ ಗೌರವ ಕೊಟ್ಟು ಅದಕ್ಕೆ ಅಧಿಕಾರ ಕೊಡಬೇಕು. ಅದನ್ನ ಒಂದು ಕಾನೂನಿದೆ, ಪಂಚಾಯತ್ ರಾಜ್ ಕಾನೂನು ಅಂತ, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದು. ಆ ಕಾನೂನಲ್ಲಿ ತರಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಇದು ಎರಡು ಬಹಳ ಮುಖ್ಯ ಬೇಡಿಕೆ ಇದೆ ನಮ್ದು. ಒಂದ್ ಯಾವುದು, ಒಂದು ಅಕ್ರಮ ಮದ್ಯ ಮಾರಾಟ ನಿಲ್ಲಿಸ್ಬೇಕು. ಈಗಾಗಲೇ ನಮಗೆ ಕೋರ್ಟಿಂದ ಆದೇಶ ಆಗಿದೆ, ಅದನ್ನ ತಕ್ಷಣ ನಿಲ್ಲಿಸ್ಬೇಕು ಅಂತ. ಆದ್ರೆ ಸರ್ಕಾರ ನಿಲ್ಲಿಸ್ತಾ ಇಲ್ಲ. ಆದಾಯದ ಹೆಸರು ಹೇಳ್ತಾನೆ ಇದೆ, ನಮ್ಗೆ ಎಷ್ಟು ಆದಾಯ ಬರ್ತದೆ ಅಷ್ಟು ಆದಾಯ ಬರ್ತದೆ. ಆದಾಯದ ಮಾತಿಗೋಸ್ಕರ ನಮ್ಮನ್ನೆಲ್ಲ ಮಹಿಳೆಯರನ್ನ ಮನೆ ಮನೆಯಲ್ಲಿ ಕೊಲ್ಲೋದು, ಮನೆ ಮನೆಯಲ್ಲಿ ಮಕ್ಕಳಿಗೆ ಕುಡಿಸೋದು, ಇದು ಮಾಡೋದಕ್ಕೆ ಆದಾಯ ಅಂತ ಹೇಳೋದಿಲ್ಲ, ಇದಕ್ಕೆ ಅನಾಚಾರ ಅಂತ ಹೇಳ್ತಾರೆ. ಸರ್ಕಾರ ಇವತ್ತು ಮಾಡ್ತಾ ಇರೋದು ಅನಾಚಾರ. ನಿಮಗೆ ಆದಾಯ ಬೇಕು ಅನ್ನೋದಕ್ಕೆ ಯಾರ್ಯಾರಿಗೋ ಕುಡಿಸಿ ಯಾರ್ಯಾರನ್ನೋ ಬೀದಿಲಿ ಬಿದ್ದು ಸಾಯುವಾಗ ಮಾಡೋದು, ಕುಟುಂಬಗಳನ್ನ ಹಾಳು ಮಾಡೋದು, ಶಾಲೆ ಮಕ್ಕಳನ್ನ ಕುಡಿಸಿ ಅವ್ರಿಗೆ ಚಟ ಹಚ್ಚಿ ಶಾಲೆ ಬಿಡುವಾಗೆ ಮಾಡೋದು. ಅವರು ಎಷ್ಟೋ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಿದೆ. ಇಂತಹ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಅತಿ ಹೆಚ್ಚು ನಿಮ್ಗೆ ಗೊತ್ತಿದೆ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇರೋದು ಕುಡಿದ ಕಾರಣ. ಹೀಗೆ ಜನರಿಗೆ ಕುಡ್ಸಿ ಕುಡ್ಸಿ ನಮ್ಮ ಆದಾಯ ಹೆಚ್ಚಿಸ್ತೇವೆ, ಆದ್ರೆ ಮಹಿಳೆಯರ ರಕ್ಷಣೆ ಮಾಡ್ತೇವೆ. ಸಾಧ್ಯನ ಮಾಡ್ಲಿಕ್ಕೆ? ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಜನರನ್ನ ಮನೆಯಲ್ಲಿ ಗಂಡ, ಮಗ, ಮಾವ, ಅಳಿಯ ಎಲ್ರನ್ನೂ ಕುಡ್ಸೋದು. ಕುಡಿಸಿ ನಂಗೆ ಆದಾಯ ಬಂದ್ರೆ ಸಾಕು, ನೀವು ಹೆಣ್ಮಕ್ಳಿಗೆ ಇನ್ನೊಂದ್ ಕಡೆ ನಿಮ್ಗೆ ಹಾಗ್ ಮಾಡ್ತೇವೆ ಹೀಗ್ ಮಾಡ್ತೇವೆ, ಇದು ಸಾಧ್ಯನಾ? ಮನೇಲಿ ಹೊಡೆಸ್ಕೊಳ್ಳೋರು ನಾವು, ಮಕ್ಳು ಸಾಯೋದನ್ನ ನೋಡೋರು ನಾವು, ಮಕ್ಳು ಶಾಲೆಯಲ್ಲಿ ಕುಡಿದು ಬಂದು ಬೀಳೋದನ್ನ ನೋಡೋರು ನಾವು. ಮೊನ್ನೆ ಬಾಗಲಕೋಟೆಯಲ್ಲಿ ತಾಯಿಯ ಕುತ್ತಿಗೆಯನ್ನ ಸೀಳಿದಾನೆ ಒಬ್ಬ ಮಗ, ಹಣ ಕೊಡ್ಲಿಲ್ಲ ಅಂತ. ಇದನ್ನೆಲ್ಲ ಅನುಭವಿಸೋರು ಯಾರು? ತಾಯಂದ್ರು. ತಾಯಂದ್ರು ಅನುಭವಿಸ್ತಿದ್ದೇವೆ, ಮಕ್ಕಳು ಅನುಭವಿಸ್ತಿದ್ದಾರೆ, ಸಮಾಜನೂ ಹಾಳಾಗ್ತಾ ಇದೆ. ಗಂಡಸರು ದುಡ್ದಿದ್ದೆಲ್ಲ ಎಲ್ಲಿಗೆ ಹೋಗ್ತಾ ಇದೆ?
ಸಾರಾಯಿ ಅಂಗಡಿಗೆ ಹೋಗ್ತಾ ಇದೆ.
ಸರ್ಕಾರಕ್ಕೆ. ಸರ್ಕಾರ ನಮ್ಗೆ ಏನ್ ಮಾಡ್ತಾ ಇದೆ?
ಕಣ್ಣು ಕಾಪಾಡಿರಣ್ಣ, ಹೆಣ್ಣು ಸಂಸಾರದ ಕಣ್ಣು ಕಾಪಾಡಿರಣ್ಣ, ಕುಡಿಯಬೇಡಿರಣ್ಣ, ಕುಡಿದು ಬಡಿಯಬೇಡಿರಣ್ಣ, ಹೆಣ್ಣು ಮಾತೆಗೆ ಶಿಕ್ಷವ ಕೊಟ್ಟು ಕೊಲ್ಲಬೇಡಿರಣ್ಣ, ನೀವು ಕೊಲ್ಲಬೇಡಿರಣ್ಣ,
ನೀವು ಕೊಲ್ಲಬೇಡಿರಣ್ಣ.
Thank you.
ಕೂಲಿಯ ಮಾಡುವೆವು,
ಅದರಲ್ಲಿ ಜೀವನ ನಡೆಸುವೆವು. ಕೂಲಿಯ ಮಾಡುವೆವು, ಅದರಲ್ಲಿ ಜೀವನ ನಡೆಸುವೆವು. ತುತ್ತು ಅನ್ನಕ್ಕಾಗಿ ದಿನವೂ ಹತ್ತು ಕೊರಗುವೆವು. ತುತ್ತು ಅನ್ನ.